ಓಂ ಸಾಯಿರಾಮ್. SaiKrupe ಚಾನಲ್ಗೆ ಸುಸ್ವಾಗತ. ಇಲ್ಲಿ ನಾವು ಸಾಯಿಬಾಬಾರ ಪವಾಡದ ಕಥೆಗಳನ್ನು ಮತ್ತು ಆಶೀರ್ವಾದಗಳನ್ನು ಹಾಗೂ ನಿಮ್ಮ ಜೀವನಕ್ಕೆ ಬಾಬಾರ ಸಂದೇಶಗಳನ್ನು ತಲುಪಿಸುತ್ತೇವೆ. ಪ್ರತಿದಿನವೂ ಬಾಬಾರ ಸಂದೇಶಗಳನ್ನು ಮತ್ತು ಪವಾಡಗಳನ್ನು ಪಡೆಯಲು ಈಗಲೇ ನಮ್ಮ SaiKrupe ಚಾನಲನ್ನು subscribe ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಇಂದು ಬಾಬಾರವರು ಸಮಸ್ಯೆಗಳಲ್ಲಿ ಸಿಲುಕಿದ್ದ ಭಕ್ತನಿಗೆ ನೀಡಿದ ಪರಿಹಾರವನ್ನು ತಿಳಿದುಕೊಳ್ಳೋಣ. ಒಮ್ಮೆ ಒಬ್ಬ ಭಕ್ತ ಶಿರ್ಡಿ ಮಂದಿರಕ್ಕೆ ಬಂದ. ಅವನು ತುಂಬ ದುಃಖದಿಂದ ಬಾಬಾ ಮುಂದೆ ಕುಳಿತ. ಅವನು ಕೇಳಿದ, ಬಾಬಾ, ನನ್ನ ಜೀವನದಲ್ಲಿ ಏಕೆ ಇಷ್ಟೊಂದು ಸಮಸ್ಯೆಗಳು? ಕೆಲಸದಲ್ಲಿ ಕಷ್ಟ, ಮನೆಯಲ್ಲೂ ಜಗಳ, ನಾನು ಎಷ್ಟು ಪ್ರಾರ್ಥನೆ ಮಾಡಿದರೂ ಶಾಂತಿಯೇ ಇಲ್ಲ. ಯಾಕೆ ನನ್ನ ಜೀವನ ಹೀಗೆ ಎಂದು ಪ್ರಶ್ನಿಸಿದ. ಬಾಬಾ ಶಾಂತವಾಗಿ ನಗುತ್ತಾ, ಮಗು, ನಿನ್ನ ಜೀವನದ ಸಮಸ್ಯೆಗಳು ನಿನ್ನನ್ನು ಪರೀಕ್ಷಿಸುತ್ತಿವೆ. ಪ್ರತಿ ಸಮಸ್ಯೆ ನಿನ್ನ ನಂಬಿಕೆಯನ್ನು ಗಟ್ಟಿ ಮಾಡುತ್ತಿದೆ. ಕಷ್ಟಗಳಿಲ್ಲದಿದ್ದರೆ ನೀನು ದೇವರ ಕಡೆ ತಿರುಗುತ್ತಿರಲಿಲ್ಲ. ನಿನ್ನ ಪ್ರತಿ ಕಣ್ಣೀರು ನನ್ನ ಆಶೀರ್ವಾದಕ್ಕೆ ಬಾಗಿಲು ತೆರೆಯುತ್ತಿದೆ. ಇನ್ನೂ ಸ್ವಲ್ಪ ಧೈರ್ಯ ಇಡು, ನಿನ್ನ ಜೀವನದಲ್ಲಿ ಬೆಳಕು ಬರಲಿದೆ ಎಂದರು. ಭಕ್ತನ ಮನಸ್ಸು ತಕ್ಷಣ ಹಗುರವಾಯಿತು. ಏನೋ ಜ್ಞಾನೋದಯವಾದಂತೆ ಭಾಸವಾಯಿತು. ಅವನು ಬಾಬಾಗೆ ನಮಸ್ಕರಿಸಿ ಅಲ್ಲಿಂದ ಹೊರಟ. ಸ್ವಲ್ಪ ದಿನಗಳಲ್ಲೇ ಅವನ ಜೀವನದಲ್ಲಿ ಬದಲಾವಣೆಗಳು ಆದವು. ಮನೆ ಶಾಂತವಾಯಿತು, ಕೆಲಸ ಸಿಕ್ಕಿತು. ಅವನ ಜೀವನದಲ್ಲಿ ಸಂತೋಷದ ಕ್ಷಣಗಳು ಹೆಚ್ಚಾದವು. ಸಾಯಿಬಾಬಾ ಈ ಮೂಲಕ ನಮಗೆ ಹೇಳುತ್ತಾರೆ, ನಮ್ಮ ಸಮಸ್ಯೆಗಳು ದಂಡನೆಯಲ್ಲ, ಅವು ಆಶೀರ್ವಾದಕ್ಕೆ ದಾರಿ. ನಂಬಿಕೆ ಮತ್ತು ಸಹನೆ ಇಟ್ಟುಕೊಳ್ಳಿ. ಬಾಬಾ ನಮ್ಮನ್ನು ಬಿಡುವುದಿಲ್ಲ. ಎಷ್ಟೇ ಕಷ್ಟ ಬಂದರೂ ಬಾಬಾ ನಮ್ಮ ಜೊತೆ ಇದ್ದಾರೆ ಎಂಬ ನಂಬಿಕೆಯನ್ನು ಇಟ್ಟುಕೊಳ್ಳಿ. ಎಲ್ಲದಕ್ಕೂ ಒಳ್ಳೆಯ ಕಾಲ ಬಂದೇ ಬರುತ್ತದೆ. ಸರಿಯಾದ ಸಮಯಕ್ಕೆ ಸರಿಯಾದ ಉತ್ತರ ಸಿಕ್ಕೇ ಸಿಗುತ್ತದೆ. ಪ್ರತಿ ಕಷ್ಟಕ್ಕೂ ಪ್ರತಿ ನೋವಿಗೂ ಉತ್ತರವಿದೆ. ತಾಳ್ಮೆ ಮತ್ತು ನಂಬಿಕೆಯಿಂದ ಕಾಯುವುದರಿಂದ ಆದಷ್ಟು ಬೇಗ ಫಲಗಳು ಸಿಗುತ್ತವೆ. ನಮ್ಮಲ್ಲಿ ತಾಳ್ಮೆ ಎಂಬುದು ಬಹಳ ಮುಖ್ಯ. ಪ್ರತಿ ಕಷ್ಟಕ್ಕೂ ಪ್ರತಿ ನೋವಿಗೂ ಅಂತ್ಯವಿದೆ. ಹಾಗಾಗಿ ಭಕ್ತರೇ, ನಿಮ್ಮ ಮನಸ್ಸಿನಲ್ಲಿ ಸದಾ ತಾಳ್ಮೆ ಇರಲಿ.
ಇದೇ ರೀತಿಯ ಬಾಬಾರವರ ಹೆಚ್ಚಿನ ಕಥೆಗಳನ್ನು ಮತ್ತು ಅವರ ಪವಾಡಗಳನ್ನು ತಿಳಿದುಕೊಳ್ಳಲು ಈಗಲೇ ನಮ್ಮ SaiKrupe ಚಾನಲನ್ನು subscribe ಮಾಡಿಕೊಳ್ಳಿ. ಓಂ ಸಾಯಿರಾಮ್.